ಹಸನಾಪುರದಲ್ಲಿ ಸರ್ಕಾರದ ಒತ್ತುವರಿ ಜಾಗ ಪರಿಶೀಲನೆ ಹಿನ್ನೆಲೆ ಲೋಕಾಯುಕ್ತ ನಿರ್ದೇಶನದ ಮೇರೆಗೆ ಜಂಟಿ ಪೌರಾಡಳಿತ ನಿರ್ದೇಶನಾಲಯದ ತಂಡ ಭೇಟಿಯನ್ನು ಕೊಟ್ಟಿದೆ. ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿದ್ದ ವಿರುದ್ಧ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದ ಹಿನ್ನೆಲೆ ಲೋಕಾಯುಕ್ತರ ನಿರ್ದೇಶನದ ಮೇರೆಗೆ ಬೆಂಗಳೂರಿನ ನಿರ್ದೇಶನಾಲಯದಿಂದ ವಿಜಯಕುಮಾರ ನೇತೃತ್ವದ ತಂಡ ರಂಗಂಪೇಟೆಯ ಹಸನಾಪುರದ ಸರ್ವೆ ನಂಬರ್ ಎಪ್ಪತ್ಮೂರು ಬಾರ್ ಒಂದು, ಎಪ್ಪತ್ಮೂರು ಬಾರ್ ಎರಡಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸರ್ಕಾರಿ ಗೈರಾಣುವನ್ನ ಅತಿಕ್ರಮಿಸಿಕೊಂಡಿರುವ ಕುರಿತು ರಾಮಚಂದ್ರಪ್ಪ ಟೊಣಪೆ, ಮಾನಪ್ಪ ಸಿ ಅಡಪದ ಲೋಕಾಯುಕ್ತಕ್ಕೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಲೋಕಾಯುಕ್ತರ ತಂಡ ಆಗಮಿಸಿ ಮನೆಗೆ ಭೇಟಿ ನೀಡಿ ಮಾಹಿತಿಯನ್ನು ಪಡೆದು ಪರಿಶೀಲಿಸಿದ್ರು. ಸರ್ವೆ ನಂಬರ್ ಎಪ್ಪತ್ಮೂರು ಬಾರ್ ಒಂದರಲ್ಲಿ ಐದು ಪಾಯಿಂಟ್ ಎರಡು ಆರು ಎಕರೆ ಅನಧಿಕೃತವಾಗಿ ನಲವತ್ತೊಂದು, ಸರ್ವೆ ನಂಬರ್ ಎಪ್ಪತ್ಮೂರು ಬಾರ್ ಎರಡರಲ್ಲಿ ಆರು ಎಕರೆ ಇದ್ದು ಅನ ಅನಧಿಕೃತವಾಗಿ ಐವತ್ತಾರು ಮನೆಗಳು ನಿರ್ಮಾಣವಾಗಿವೆ. ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗ್ತಿಲ್ಲ. ಮೇಲಾಧಿಕಾರಿಗಳು ಆದೇಶ ನೀಡಿದರೂ ಕೆಳಹಂತದ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳುತ್ತಾ ಇಲ್ಲ. ಅಂತಹ ಅಧಿಕಾರಿಗಳ ವಿರುದ್ಧ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಕನ್ನಡಪರ ಸಂಘಟನೆಗಳ ಮುಖಂಡರು ಒತ್ತಾಯಿಸಿದ್ದಾರೆ. Mallikarjuna Malikeri, N K S T V four, Shahapur.
ತಹಸೀಲ್ದಾರರು ಮತ್ತು ಸಿ ಎಂ ಸಿ ಕಮಿಷನರ್ ಪ್ರತಿವಾದಿಗಳನ್ನು ಮಾಡಿ ದೂರು ಲೋಕಾಯುಕ್ತದಲ್ಲಿ ದೂರು ದಾಖಲು ಮಾಡಿದ್ವಿ. ತದನಂತರ ಲೋಕಾಯುಕ್ತರ ನಿರ್ದೇಶನದ ಮೇರೆಗೆ ಅಂದು ಸುರಪುರದಲ್ಲಿ ಸೇವೆ ಸಲ್ಲಿಸಿದಂಥ ಸನ್ಮಾನ್ಯ ಶ್ರೀ ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಸಾವರು ಎಂಟುನೂರ ಐವತ್ತು ಪುಟಗಳ ಸುದೀರ್ಘವಾದ ವರದಿಯನ್ನು ಲೋಕಾಯುಕ್ತರಿಗೆ ಸಲ್ಲಿಸ್ಯಾರ. ಆ ಸಲ್ಲಿಸಿದ ವರದಿಯಲ್ಲಿ ಏನು ಸ್ಪಷ್ಟ ಆದಂದ್ರೆ, ಇದು ಕರ್ನಾಟಕ ಸರ್ಕಾರ ಆಸ್ತಿ, ಇದು ಕಂದಾಯ ಆಸ್ತಿ, ತೆರವುಗೊಳಿಸಬೇಕು ಅಂತ ಲೋಕಾಯುಕ್ತರಿಗೂ ಕೂಡ ನಿರ್ದೇಶನ ಕೊಟ್ಟರು, ಪತ್ರದ ಮೂಲಕ ತಿಳಿಸ್ಯಾರ. ಅದರ ನಂತರ ಈ ರಾಮಚಂದ್ರಪ್ಪ ಟೊಳಪಿ ಅನ್ನೋರು ಕೂಡ ಎರಡ್ ಸಾವಿರದ ಹದಿನೈದರಾಗ ಲೋಕಾಯುಕ್ತರಿಗೆ ಒಂದು ದೂರು ಸಲ್ಲಿಸಿದ್ರು. ಆ ದೂರಿನಲ್ಲಿ ಏನು ಕೊಟ್ಟಾರಪ್ಪ ಅಂತಂದ್ರೆ, ಈ ಸುರಪುರ ತಹಸೀಲ್ ಆಫೀಸ್ ಕಾರ್ಯಾಲಯ ಮತ್ತು ನಗರಸಭೆ ಕಾರ್ಯಾಲಯ ಇಬ್ಬರು ಸೇರಿ ಈ ಆಸ್ತಿ ಒತ್ತುವರಿ ಆಗಿಲ್ಲ ಅಂತೇಳಿ ಲೋಕಾಯುಕ್ತರಿಗೆ ದೂರು ಕೊಟ್ಟರು. ಇದು ತಾಲೂಕು ಆಡಳಿತ ಸಂಪೂರ್ಣ ಸರ್ಕಾರಿ ಆಸ್ತಿ ಸಂರಕ್ಷಿಸುವಲ್ಲಿ ವಿಫಲ ಆಗಿ ಸರ್ಕಾರಕ್ಕೆ ನಗರಾಭಿವೃದ್ಧಿ ಪ್ರಧಾನ ಕಾರ್ಯದರ್ಶಿಗೆ, ನಿರ್ದೇಶಕರು ಪೌರಾಡಳಿತ, ಜಿಲ್ಲಾಧಿಕಾರಿಗಳಿಗೆ ಸಹ ತಪ್ಪು ಮಾಹಿತಿ ಕೊಟ್ಟರು. ತಪ್ಪು ಮಾಹಿತಿ ಕೊಟ್ಟವ್ರ ಮ್ಯಾಗ ಅಧಿಕಾರಿಗಳನ್ನು ಕೂಡಿಸಿ ಅದರ ವಿಚಾರಣೆ ಮಾಡಿ ತಪ್ಪಿತಸ್ಥರ ಮ್ಯಾಗ ಕ್ರಮ ತಗೊಳ್ರಿ ಅಂದ್ರೆ, ಈಗಾಗಲೇ ಜಿಲ್ಲಾಧಿಕಾರಿಗಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿಂದ ಇಪ್ಪತ್ನಾಲ್ಕರ ಇಲ್ಲಿ ತನಕ ಸುಮಾರು ಹತ್ತರಿಂದ ಹನ್ನೆರಡು ಅಧಿಕಾರಿಗಳು ನೋಟಿಸ್ ಕೊಟ್ಟರೆ ಸೇವೆಯಿಂದ ಅಮಾನತು ಮಾಡಿಲ್ಲ. ಅದು ಅಮಾನತು ಮಾಡ್ಬೇಕು ಅವ್ರಿಗೆ, ಯಾಕಂದ್ರೆ ತಪ್ಪು ಮಾಹಿತಿ ಕೊಟ್ರೆ ಇವತ್ತು ಸಾಮಾನ್ಯ ಮನುಷ್ಯರಿಗಲ್ರಿ, ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟಾರ, ಲೋಕಾಯುಕ್ತರಿಗೆ ತಪ್ಪು ಮಾಹಿತಿ ಕೊಟ್ಟಾರ, ಜಿಲ್ಲಾಡಳಿತಕ್ಕೆ ತಪ್ಪು ಮಾಹಿತಿ ಕೊಟ್ಟಾರ. ಅವ್ರು ಯಾವುದೇ ಕ್ಷಣದಲ್ಲಿ ಇಡಬಾರ್ದು, ಅವ್ರ ಸೇವೆಯಿಂದ ಅಮಾನತುಗೊಳಿಸ್ಬೇಕು, ಅವ್ರಿಗೆ ಕ್ರಿಮಿನಲ್ ಕೇಸ್ ಮಾಡಿಸ್ಬೇಕು. ಒಂದು ಎರಡನೇ ಭಾಗವಾಗಿ ಏನಪ್ಪ ಅಂತಂದ್ರೆ, ಜಿಲ್ಲಾಧಿಕಾರಿಗಳು ಎರಡು ಆದೇಶ ಮಾಡ್ಯಾರ. ಆ ಆಸ್ತಿ ಎಪ್ಪತ್ಮೂರು ಈ ಎಪ್ಪತ್ಮೂರು ಬಾರ್ ಒಂದು, ಎಪ್ಪತ್ಮೂರು ಬಾರ್ ಟು ಇದು ಸಂಪೂರ್ಣ ತೆರವುಗೊಳಿಸ್ರಿ ಅಂತ. ಸುರಪುರ ತಹಸೀಲ್ದಾರರು ತಮ್ಮ ಕರ್ತವ್ಯ ಲೋಪ ಎಸಗಲಕತ್ತಾರ, ಆಸ್ತಿಯನ್ನು ತೆರವುಗೊಳಿಸಲಿ ವಿಫಲ ಆಗ್ಯಾರ. ತಹಸೀಲ್ದಾರ್ ಮ್ಯಾಗನು ಕೂಡ ಕ್ರಮ ತಗೋಬೇಕು. ಸರ್ಕಾರಿ ಆಸ್ತಿ ಸಂರಕ್ಷಣೆ ಮಾಡೋದು ಸಾರ್ವಜನಿಕರ ಕೆಲಸ ಮುಖ್ಯ ಅಲ್ಲ, ಅಧಿಕಾರಿಗಳ ಮುಖ್ಯ ಕೆಲಸನೂ ಕೂಡ ಮುಖ್ಯ ಅದ. ಅದರಲ್ಲಿ ವಿಫಲರಾಗ್ಯಾರ ವಿಫಲರಾಗ್ಯಾರ ಮತ್ತು ನಗರಸಭೆ ಪ್ಲಸ್ ಈ ತಹಸೀಲ್ ತಹಸೀಲ್ದಾರ್ ಇಬ್ಬರ ಮ್ಯಾಗ ಕ್ರಮ ತಗೊಂಡು ಅದರ ಆಸ್ತಿಯನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ ತಕ್ಷಣ ಯಾರ್ಯಾರು ಅಕ್ಯುಪೈಡ್ ಮಾಡ್ಕೊಂಡು ಸಾರ್ವಜನಿಕರಿಗೆ ಬಾಡಿಗೆ ಕೊಟ್ಟಾರ, ಹಾಸ್ಟೆಲ್ ಬಾಡಿಗೆ ಕೊಟ್ಟಾರ, ಇನ್ನೊಬ್ಬರ ಹೆಸರಲ್ಲೇ ಮಾಡ್ಯಾರ, ಅವರೆಲ್ಲರನ್ನು ಗುರುತಿಸಿ ಕ್ರಿಮಿನಲ್ ಕೇಸ್ ಮಾಡಿ ಅವರೆಲ್ಲರನ್ನು ಫಲಾನುಭವಿಗಳನ್ನ ಜೈಲಿಗೆ ಕಟ್ಟಬೇಕು ಅನ್ನೋದು ನಂದು ಒತ್ತಾಯ ಅದ. ನಮ್ಮ ಮಾನಪ್ಪ ಹಡಪ.
ಮಾನಪ್ಪ ಸಿ ಹಡಪದ್ ಹೋಗಿದ್ದೆ, ಸಾಮಾಜಿಕ ಕಾರ್ಯಕರ್ತರು.
ನಾವು ಸಮಾಜಕ್ಕೆ.